ನನ್ನ ಒಬ್ಬರು ವೀವರ್ ಮತ್ತು ಸಬ್ಸ್ಕ್ರೈಬರ್ ನಾವಿಬ್ಬರು ಜೊತೆಯಾಗಿ ಸೇರಿ ಒಂದು ಟಾರ್ಗೆಟ್ ಇಟ್ಕೊಂಡು ತಲೆ ತಿರುಗಿ ಬೀಳ್ಬೋದು ನಾವು ಅಲ್ಲಿ ವಾಕ್ ಮಾಡಿದರೆ. ಒದ್ದೆ ಆದರೆ ಉಂಟಲ್ಲ ಮಣ್ಣೆ ಕೊಳ್ಳಿ ನೋಡಿ, ಇದು ಮಣ್ಣೆ. ಎಂಚಿನೇ ಪಾತಿರುಣ ಅರ್ಥ ಪ್ರಿಯ, ನನ್ನಾದ್ರೂ ಚಾಲೆಂಜ್ ಮಾಡಲಿಕ್ಕೆ ಸಾಧ್ಯವಿಲ್ಲ ಅವರಿಗೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to Ashwini vlogs. ಈಗ ಬೆಳಗಿನ ಹೊತ್ತು ನಾನು ನೋಡಿ ವಾಕಿಂಗ್ ಮಾಡ್ತಾ ಇದ್ದೇನೆ. ನನ್ನ ಒಬ್ಬರು ವೀವರ್ ಮತ್ತು ಸಬ್ಸ್ಕ್ರೈಬರ್ ನಾವಿಬ್ಬರು ಜೊತೆಯಾಗಿ ಸೇರಿ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೇವೆ, ಟೂ ತೌಸಂಡ್ ಸ್ಟೆಪ್ಸ್ ಬೆಳಿಗ್ಗೆ ವಾಕ್ ಮಾಡೋದು ಅಂತ ಹೇಳಿ. ನನಗೆ ಅಂದರೆ ಎದ್ದ ತಕ್ಷಣ ಆಗೋದಿಲ್ಲ, ಕೆಲವು ಕೆಲಸ ಎಲ್ಲ ಇರ್ತದಲ್ಲ, ಅದು ಬಂಟಿಯನ್ನು ಕರ್ಕೊಂಡು ಹೋಗೋದು ಅದೆಲ್ಲ ವಾಕಿಂಗಲ್ಲಿ ಆ್ಯಡ್ ಮಾಡೋದಿಲ್ಲ, ಈ ಸಪ್ರೇಟಾಗಿ ಇದು ಮಾಡೋದು. ಹಾಗೆ ಮತ್ತು ಹಸುಗಳದ್ದು ಕೆಲಸ ಎಲ್ಲ ಆಗಿ ಆದಮೇಲೆ ಹಾಗೆ ಈಗ ಗಂಟೆ ಎಂಟೂವರೆ ಆಗ್ತಾ ಬಂತು ಹತ್ರ ಹತ್ರ. ಈಗ ನಂದು ವಾಕಿಂಗ್ ಸ್ಟಾರ್ಟ್ ಆಗಿದೆ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ಕೂಡ ತುಂಬ ಇಂಟ್ರೆಸ್ಟಿಂಗ್ ವಿಷಯ ಎಲ್ಲ ಉಂಟು, ಕೆಲವೆಲ್ಲ ಹಾಗೆ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಲಿಕ್ಕೆ ಉಂಟು. ಸೊ ಇವತ್ತಿನ ವಿಡಿಯೋ ಕೊನೆ ತನಕ ಸ್ಕಿಪ್ ಮಾಡದೆ ನೋಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ, ಎಂಜಾಯ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. So let us start. ನಮ್ಮ ಅಂಗಳದಲ್ಲಿ ಫುಲ್ ಬಿಸಿಲು ಬಂದಿದೆ. ಹಾಗೆ ನಾನಿಲ್ಲಿ ನಮ್ಮ ರಬ್ಬರ್ ತೋಟದಲ್ಲಿ ಮೇಲೆ ಕೆಳಗೆ ಮೇಲೆ ಕೆಳಗೆ ವಾಕಿಂಗ್ ಹೋಗ್ತಾ ಇದ್ದೇನೆ. ಅಲ್ಲಿ ಬಿಸಿಲು ಬಂದರೆ ಮತ್ತೆ ತಲೆ ತಿರುಗಿ ಬೀಳ್ಬೋದು ನಾವು ಅಲ್ಲಿ ವಾಕ್ ಮಾಡಿದರೆ. ಒಂದು ತರ್ಟಿ ಮಿನಿಟ್ಸ್ ವಾಕ್ ಆಗ್ತದೆ ಅಂತ, ಟೂ ತೌಸಂಡ್ ಸ್ಟೆಪ್ಸ್ ಅಂತ ಹೇಳಿದರೆ. <laughs> ಹಾಗೆ ಕುಂಬಳಕಾಯಿ ಜ್ಯೂಸ್ ಎಲ್ಲ ಕುಡಿದು ಈಗ ವಾಕಿಂಗ್ ಹೊರಟದು. ಮತ್ತು ನಿನ್ನೆದೇ ದೋಸೆದು ಬಂದ ಉಂಟು ನನಗೆ, ಅದನ್ನೇ ದೋಸೆ ಮಾಡೋದು. ಅದು ಫ್ಲಾಪ್ ಆಯ್ತಲ್ಲ ನಮ್ಮದು ಕಲ್ಲು, ನಿನ್ನೆ ನೋಡಿದ್ರಲ್ಲ ವಿಡಿಯೋದಲ್ಲಿ. ಇವರಿಗೆಲ್ಲ ಹಾಳೆ ಹಾಕಲಿಕ್ಕೆ ಅದು ಸ್ವಲ್ಪ ಕರ್ಕೂರ ಆಗಲಿ ಅಂತ ಕಾಯ್ತಾ ಇದ್ದೇನೆ. ಇವ ನೋಡಿ ಮಕ್ಕಳಿಗೆ ಒಳ್ಳೆರಿಯಾ ಏನೋ ಹಂಟಿಂಗ್. ಇಲ್ಲಿ ಎಲ್ಲ ನೋಡಿ ರಬ್ಬರಿದ್ದು ಬಜಕ್ರೆ ಎಲ್ಲ ಎಷ್ಟು ಸಹ ಉಂಟು. ನಾವು ಇದನ್ನು ಹಾಕುದಿಲ್ಲ, ನಾವು ಸೋಗೆಯೇ ಹಾಕುದು. ಸೋಗೆ ಇಲ್ಲದಿದ್ದರೆ ಸೊಪ್ಪು ತಂದು ಹಾಕುದು. ಇದು ಅಷ್ಟು ಒಳ್ಳೆಯದಲ್ಲ ಹೇಳ್ತಾರೆ, ಉಷ್ಣ ಜಾಸ್ತಿ ಅಂತ, ಹಸುಗಳಿಗೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಇದು ಅಂತ. ಇವರು ನೋಡಿ ನನ್ನ ಹಿಂದೆ ವಾಕಿಂಗ್ ಬರುದು, ಸಂಸಾರ ಸಮೇತ. Kittu and family is walking.
ನನಗೆ ಹೆದರಿ ಲೋಕ ಇಲ್ಲ ಇಲ್ಲಿ. ಒಬ್ಬ ನಾನು ನಿನ್ನೆ ಕತ್ತಲೆಗೆಲ್ಲ ವೀಡಿಯೋ ಮಾಡಿ ತೋರಿಸಿದೆ. ಈಗ ನೋಡಿ ಬೆಳಕಿಗೆ ನೋಡಿ ಇದು ಹೇಗೆ ಎಲ್ಲ ಉಂಟು ಅಂತ. ಇದು ಕಲ್ಲ ಮಣ್ಣ ಎಂತ ಅಂತವೇ ಗೊತ್ತಾಗೋದಿಲ್ಲ. ಎಂಥ ದೊಡ್ಡ ಸ್ಕ್ಯಾಮ್ ಅಲ್ಲ. ಈ ನಮೂನೆ ಸಹ ಒಂದು ಸ್ಕ್ಯಾಮ್ ಮಾಡ್ತಾರೆ ಅಂತ ಹೇಳಿದರೆ ಶೆಕ್. ಇದು ಚ ಒದ್ದೆ ಆದರೆ ಉಂಟಲ್ಲ ಮಣ್ಣೆ ಕೊಳ್ಳಿ ನೋಡಿ, ಇದು ಮಣ್ಣೆ ಕೆಸರು ಕೆಸರಾಗ್ತದೆ ಎಲ್ಲ. ಎಂಥ ಒಂದು ಜನಗಳು ಅಂತ ನೋಡಿ, ಎಲ್ಲ ಮಣ್ಣು. ಇದು ಕಪ್ಪು ಮಣ್ಣಲ್ಲಿ ಎಂಥದೋ ಮಾಡಿ ಅದನ್ನು ಪೈಂಟ್ ಮಾಡಿ ಕೊಟ್ಟದ ಅಂತ.
ಸಿಮೆಂಟ್ ಒಂದು ಸಿಮೆಂಟ್ ಅಂದೆ
ಹ್ಞೂ ಸಿಮೆಂಟ್ ಅದೊಂದು ಸುನಾ ಕಲ್ಲು ತಂಚನ ಇಂಡು ಅಂಡ ಮೂಳುಪುರ ಮಣ್ಣು ಬತ್ತೋತ್ನ ಸೋಜು ನಾವು ಶೇಪ್ ಇದೆಯಾ ಅನ್ನೈಕೆ ಶೇಪ್ ಬರಿಯರ ಬೋಡಾತ
ಅದು ಸಿಮೆಂಟ್ ಅಂದ ಸಿಮೆಂಟ್ಲ ಕ್ಯೂರಿಂಗ್ ಬಂದ್ಲಕ್ಕೆಂಡು.
ಇಂಚನ.
ಹ್ಞೂ
ನನ್ನ ಹಸ್ಬೆಂಡ್ ಹೇಳುದು ಅದು ಸಿಮೆಂಟ್ ಇರಬೇಕು ಅಂತ. ಮಣ್ಣು ಮಣ್ಣು ಇಂಚ ಅವನ ಸಿಮೆಂಟ್ ಅಂಡ ಕಲ್ಲೇ ಮತ್ತೊಂದು ಮಾತ್ರ ಕಲ್ಲು ಸಿಮೆಂಟ್ ಆತು. ಸಿಮೆಂಟ್ ಗೊತ್ತಾವಣ ಅದ.
ಹುಷಾರಿತ್ತಂಡ ಬಾಪುದ ನಾನು ಫೋನ್ ನಂಬರ್ಗೆ ತೊಂದುಂಡ್ಲ ಒಂದು ಗೇಟ್ವೇಂದಾಪಿ
ಹಾಗೆ ಹೋಳಿಗೆ ಎಪ್ಪೆರೆ ಹೊಕ್ಕರೆ
ಅದು ಅವಳೆ ಮಾಂತ ಸೂ ನಾನು ಫೋನ್ ಆಗಿ ಮಾಂತದ ನಂಬರ್.
ನೋಡಿ, ಕ್ರಿಸ್ಪಿಯಾದ ದೋಸೆ ಆಯ್ತು. ಇವತ್ತಿನ ದೋಸೆ ಕಾರ್ಯಕ್ರಮ ಆಯಿತು. ಇವತ್ತಿನ ನನ್ನ ಉದ್ದಿನ ದೋಸೆ ನೋಡಿ ಎಷ್ಟು ಚೆಂದಾಗಿದೆ. ಇಲ್ಲಿ ಕುಂಬಳಕಾಯಿ ಬೇಯ್ತಾ ಉಂಟು ಮಜ್ಜಿಗೆ ಹುಳಿ ಮಾಡಲಿಕ್ಕೆ. ಮತ್ತು ಫ್ರೆಂಡ್ಸ್, ಇದು ನೋಡಿ ಬಂಟಿಗೆ ಇವತ್ತು ನಾನು ಇದಕ್ಕೆ ವೆಜಿಟೇಬಲ್ಸ್ ಎಲ್ಲ ಗ್ರೈಂಡ್ ಮಾಡಿ ಹಾಕಿದ್ದೇನೆ. ಬೀಟ್ರೋಟು, ಕ್ಯಾರೆಟ್, ಕುಂಬಳಕಾಯಿ ಎಲ್ಲ ಸಹ ಹಾಕಿದ್ದೇನೆ. ನೋಡಬೇಕು ಅವನ ಹೆಲ್ತ್ ಹೇಗೆ ಇಂಪ್ರೂವ್ ಆಗ್ತದೆ ಇದರಿಂದಾಗಿ ಅಂತ ಹೇಳಿ. ಹಾರರ್ ಮೂವೀಸ್ ಎಲ್ಲ ನೋಡಿದರೆ ಅದರಲ್ಲಿ ಹೀಗೆ ಎಲ್ಲ ತೋರಿಸಿದ್ದು, ಚರ ಪರ ಚರ ಪರ ಅಂತ ಸೌಂಡು, ಯಾರು ಜನ ಎಂತ ಅಂತ ಕಾಣುದಿಲ್ಲ, ಖಾಲಿ ನೆರಳು ಮಾತ್ರ ಅಂತ. ನಿಮಗೆ ಸಹ ಹೆದರಿಸುವ ಅಂತ ಮಾಡಿದ್ದು. ಇವರೊಂದು ಹಾಳೆ ತಿನ್ನುವ ಒಂದು ಗೌಜಿ ನೋಡಿ, ಕಾಲಲ್ಲಿ ಮೆಟ್ಟಿ ಅದನ್ನು ಹೇಗೆ ತಿಂತ ಇದ್ದಾಳೆ ನೋಡಿ. ಅವಳಿಗೆ ನಾವು ಪೀಸ್ ಮಾಡಿ ಹಾಕೋದಕ್ಕಿಂತ ಹಾಗೆಲ್ಲ ತಿನ್ನೋದು ಭಾರಿ ಖುಷಿ. ಸೊ ಹಾಗೆ ಫ್ರೆಂಡ್ಸ್, ಬೆಳಿಗ್ಗೆ ಹತ್ತುವರೆವರೆಗಿದ್ದ ಎಲ್ಲ ಕೆಲಸ ಎಲ್ಲ ಆಯಿತು. ನಾಯಿಗೆ, ಬೆಕ್ಕಿಗೆ, ಹಸುಗಳಿಗೆ ಹಾಕಿ ನಮ್ಮದು ಸಹ ತಿಂಡಿ ಎಲ್ಲ ಆಯಿತು. ನಿನ್ನೆದೇ ದೋಸೆದು ಹಿಟ್ಟಲ್ಲ, ಅದನ್ನೇ ಇದು ಮಾಡಿ ತಿಂದದ್ದು. ಮತ್ತು ಚಟ್ನಿ ಸಹ ನಿನ್ನೆದೇ ಇತ್ತು, ನಿನ್ನೆದು ಸ್ವಲ್ಪ ಸಾಂಬಾರು ಸಹಿತ ಎಲ್ಲ ಇತ್ತು. ಈಗ ಮಧ್ಯಾಹ್ನಕ್ಕೆ ಇನ್ನು ಕುಂಬಳಕಾಯಿದು ಮಜ್ಜಿಗೆ ಹೋಳಿ ಮಾಡೋದು ಅಂತ ಡಿಸೈಡ್ ಮಾಡಿದ್ದೇನೆ. ಮತ್ತು ಒಂದು ನೆಲ್ಲಿಕಾಯಿದು ಪಶಿಂಗ್ರಿ ಮಾಡುವ ಅಂತ ಹೇಳಿ. ಅದಾದಮೇಲೆ ನಾರ್ಮಲ್ ಮನೆಯಲ್ಲಿ ಗುಡಿಸುದು ಒರೆಸುದು ಇದೆಲ್ಲ ಇದ್ದದೆ ಅಲ್ವ ನಮ್ಮದು. ಮತ್ತು ಏನಾದರೂ ಸ್ಪೆಷಲ್ ಏನಾದರೂ ಮಾಡಲಿಕ್ಕೆ ಆಗ್ತದಾ ಅಂತ ನೋಡ್ತೇನೆ. ಸೊ ಬನ್ನಿ ಹಾಗಾದರೆ ನಾನು ಮಜ್ಜಿಗೆ ಹುಳಿ ಮಾಡುವ ರೀತಿ ಹೇಗೆ ಅಂತ ನೋಡುವ ಬನ್ನಿ. ನೋಡಿ ನೋಡಿ ಇವಳ ಬಾಯಲ್ಲಿ ನೋಡಿ ಹೆಚ್ಚು ನಾವು ಹಾಂ ಎಂಥದ ತಗೊಂಡು ಬಂದಿದ್ದಾಳೆ ಮಕ್ಕಳಿಗೆ ಇವತ್ತು ಸಮ್ಮಾನ ತಂದು ಕೊಡುದು ನೋಡಿ. ಆಯಿತು, ಯಾರೇ ಒಬ್ಬರಿಗೆ ಸಿಕ್ಕಿದ್ದದು ಇಲ್ಲ, ಮಿಸ್ ಆಯಿತು ಇಬ್ಬರ ಬಾಯಿಂದ ಸಹ. ಏ ಅಮ್ಮ ಕೊಂಡಕೊಳ್ತಲ್ಲ ಈಗಲೇ ಆತ್ರಿ ಆತ ಇಂಚಂಪರ ಅವನು ಪಾಪ ಹುಡುಕ್ಲೆ ಮುಳು ಪಾಡ್ತಾಳವಳ ಅನ್ಯಾಯ ಅಳ್ಳ ಬಾಯಿಗೆ ಹಾಕಂಟ. ಫ್ರೆಂಡ್ಸ್, ಇವತ್ತು ನೋಡಿ ಮಧ್ಯಾಹ್ನಕ್ಕೆ ನನಗೆ ಬೀಟ್ರೋಟು ಸಾರು, ಬೀಟ್ರೋಟನ್ನು ನೋಡಿ ಸ ಸಪೂರ ಮಾಡಿ ಗ್ರೇಟ್ ಮಾಡಿ ಮಾಡಿದ್ದು. ಮತ್ತು ಇದು ಮಜ್ಜಿಗೆ ಹುಳಿ, ಇದು ಗಂಜಿ ಅಂತ. ನಾನು ಗಂಜಿ ಬಗ್ಗಿಸಲೇ ಇಲ್ಲ, ಯಾಕೆಂದರೆ ಇದರ ನೀರಲ್ಲೇ ಎಲ್ಲ ಸತ್ತು ಇರೋದು, ಮತ್ತೆ ಯಾಕೆ ನಾವು ಬಗ್ಗಿಸೋದಲ್ವಾ. ಹಾಗೆ ನಂದು ಸ್ನಾನ ಎಲ್ಲ ಆಗಿ ಬಂದು ಈಗ ಬಟ್ಟಲಿಟ್ಟು ಕಾದ್ರೆ ಸಹ ನನ್ನ ಹಸ್ಬೆಂಡ್ ಬರುವುದಿಲ್ಲ. ಬೆಳಿಗ್ಗೆ ದೊಡ್ಡ ಆರ್ಡ್ರ್ ಮಾಡಿದರು ನನಗೆ, ಹಾಗೆ ಹೀಗೆ ಒಂದು ಗಂಟೆ ಆಗುವಾಗ ನನಗೆ ಊಟ ಮಾಡಬೇಕು, ಬೆಳಿಗ್ಗೆದೇ ಊಟ ಲೇಟ್ ಆದರೆ ತಿಂಡಿ ಲೇಟ್ ಆದರೆ ಎಂತ ಮಾಡೋದು, ದೊಡ್ಡ ಗಡಿಬಿಡಿ ಗಡಿಬಿಡಿ ಮಾಡಿದರು. ನನಗೆ ಉಂಟಲ್ಲ, ನಾನು ಹೇಳಿದೆ ನನ್ನತ್ರ ಚಾಲೆಂಜ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅವರಿಗೆ ಅಂತ. ನಾನು ಒಂದು ಗಂಟೆ ಒಳಗೆ ಎಲ್ಲ ರೆಡಿ ಮಾಡಿಟ್ಟು ಇಲ್ಲಿ ಕಾಯ್ತಾ ಇದ್ದೇನೆ, ಇನ್ನೂ ಸಹ ಬರಲೇ ಇಲ್ಲ. ನಾನಿನ್ನು ಬಿಟ್ಟೆ ಊಟ ಮಾಡ್ತೇನೆ ಅವರನ್ನು. ಎಷ್ಟು ಇದು ಮಾಡೋದು, ಸಾಕಾಗ್ತದೆ. ನಾನು ಅವರಿಗೆ ಅಂತ ಜ್ಯೂಸ್ ಎಲ್ಲ ಮಾಡಿ ಕೆಲಸದವ ಹೋದ ಕೂಡಲೇ ಇವರು ಸಹ ಬರಬೇಕು. ಇದು ಕುಂಬಳಕಾಯಿ, ಇದು ಮಜ್ಜಿಗೆ ಹುಳಿ. ಹಾಯ್, ಎಲ್ಲ ಕೆಲಸ ಆಯಿತು ಫ್ರೆಂಡ್ಸ್. ಈಗ ಇವತ್ತು ತುಂಬ ಗಾರ್ಡನಿಂಗ್, ಇದು ಕಿಚನ್ ಗಾರ್ಡನಿಂಗ್ ಇದು ಮಾಡಿದೆ, ಮತ್ತು ಮನೆಯ ಬ್ಯಾಕ್ ಸೈಡ್ ಒಂದಷ್ಟು ಕೆಲಸ ಮಾಡಿದೆ ಎಲ್ಲ. ಅದೆಲ್ಲ ನಿಮಗೆ ತೋರಿಸ್ಲಿಕ್ಕೆ ಆಗ ನಿಮಗೆ ಬೋರ್ ಹೊಡಿಬೋದಲ್ಲ, ಎಲ್ಲ ನೀಟ್ನೆಸ್ ಎಲ್ಲ ಅದೆಲ್ಲ ಕಂಪ್ಲೀಟ್ ಆದಮೇಲೆ ನಿಮಗೆ ತೋರಿಸ್ತೇನೆ. ಆಗ ನಿಮಗೆ ನೋಡುವಾಗ ಖುಷಿ ಆಗ್ಬೋದು, ಬಲ್ಲೆ ತೆಗೆಯುವುದೆಲ್ಲ ಎಂತಲ್ಲ ತೋರಿಸಿದ್ದು. ಹಾಗೆ ಎಲ್ಲ ಕೆಲಸ ಆಗಿ ಈಗ ಬಂದು ಕೂತ್ಕೊಳ್ಳುವಾಗ ಇಲ್ಲಿ ಬಂಟಿದ್ದು ಬೊಬ್ಬೆ, ಎಲ್ಲಿ ಹೋಗಿದ್ದೀನಿ ಅವನಿಗೆ ನಾನು ತುಂಬ ಹೊತ್ತಿಂದ ಕಾಣಿಸಿಕೊಳ್ಳೇ ಇಲ್ಲ ಅಂತ ಪಾಪ ಅವನಿಗೆ ತುಂಬ ಬೇಜಾರಾಯಿತು. ಹಾಗೆ ಬೆಕ್ಕಿನ ಮರಿಗಳು ಎಲ್ಲರೂ ಸಹ ಕಾಯ್ತಾ ಇದ್ದಾರೆ ನಾನು ಎಲ್ಲಿಗೆ ಹೋಗಿದ್ದೆ ಅಂತ ಹೇಳಿ. ಹಾಗೆ ಇವತ್ತಿನ ವಿಡಿಯೋ ಈ ರೀತಿಯಾಗಿ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ನಂದು ಕಾಫಿ ಎಲ್ಲ ಕುಡಿಬೇಕಷ್ಟೇ. ನಾನಂದರೆ ಸಂಜೆ ಕಾಫಿಯೇ ಬೇಕು ಅಂತ ಎಂತಾನೆ ಇಲ್ಲ, ಎಂತ ಇಲ್ಲ ಇದ್ರೆ ಸಾಕ್ತದೆ, ಇಲ್ಲದ್ರೆ ಸಾಕ್ತದೆ, ಹಾಗೆ ನಂದು. ಇನ್ನು ದೇವರಿಗೆ ದೀಪ ಎಲ್ಲ ಹಚ್ಚಿ ಒಂದು ಸಣ್ಣ ಭಜನೆಯ ಏನಾದರೂ ಒಂದು ಕಾರ್ಯಕ್ರಮ ಮಾಡಿ ಇವತ್ತಿನ ದಿವಸ ಈ ರೀತಿಯಾಗಿ ನಮ್ಮದು ಎಂಡ್ ಆಗ್ತದೆ. ಹಾಗೆ ನಿಮಗೆ ನಮ್ಮ ವಿಡಿಯೋ ಎಲ್ಲ ಇಷ್ಟ ಆಗ್ತಾ ಇದ್ದರೆ ಎಂಚಿನೇ ಉಣೇನು ಪಾತಿರುಣ ಅರ್ಥ ಪ್ರಿಯ ಇವರೊಂದು ಬಂದಿಲ್ಲ ವಾಟ್ಸಪ್ ಇಡುದು ಮಾರ್ರೆ. ನಾನು ಮಾತಾಡೋದೇ ಬಂಗದಲ್ಲಿ ಆಯಾಸಾಗಿ ಇದ್ದಾಗೆ ಹೋಗಿದೆ. ಮುಖ ಸಹ ತೊಳಿಲಿಲ್ಲ ನಾನು. ಇನ್ನು ಮನೆ ಒಳಗೆ ಹೋದರೆ ಪುನಃ ಮರ್ತೋಗ್ತದೆ ನನಗೆ ಮಾತಾಡಲಿಕ್ಕೆ. ಹಾಗೆ ಹಾಗೆ ಇವತ್ತಿನ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಸಹ ಮಾಡಲಿಕ್ಕೆ ಮರಿಬೇಡಿ ಆಯಿತಾ. ನನಗೆ ರೆಗ್ಯುಲರ್ ಕಾಮೆಂಟ್ ಮಾಡೋರು ಮಾತ್ರ ಮಾಡೋದು, ಮತ್ತೆ ಯಾರು ಸಹ ಮಾಡೋದೇ ಇಲ್ಲ. ಎಂತ ನಿಮ್ಗೆ ಇಷ್ಟ ಆಗೋದಿಲ್ಲ ಅಥವಾ ಬ್ಯುಸಿ ಇರ್ತೀರಾ ಗೊತ್ತಿಲ್ಲ, ಅಂತೂ ಮಾಡಿ. ನನಗೆ ವ್ಯೂ ಡ್ಯೂರೇ ಡ್ಯೂರೇಷನ್ ಜಾಸ್ತಿ ಆದಷ್ಟು ಒಳ್ಳೆಯದು. ನಂದು ಇನ್ನೂ ಸಹ ಮಾನಿಟೈಸೇಷನ್ ಟಾರ್ಗೆಟಿಗೆ ರೀಚ್ ಆಗಲಿಲ್ಲ ಅಂತ, ಫೋರ್ ತೌಸಂಡ್ ವಾಚ್ ಅವರ್ಸ್ ಇನ್ನೂ ಕೂಡ ಆಗಲಿಲ್ಲ ನನಗೆ. ಸೊ ಅಂದರೆ ಕಡಿಮೆ ಜನ ನನ್ನ ವಿಡಿಯೋ ಫುಲ್ ನೋಡ್ತಾರೆ, ಆದ ಕಾರಣ ಅರ್ಧ ಅರ್ಧ ನೋಡಿದರೆ ಮತ್ತೆ ಯೂಟ್ಯೂಬ್ ಅದನ್ನು ರೆಕಮೆಂಡ್ ಸಹ ಮಾಡೋದಿಲ್ಲ, ಇದು ಕ್ವಾಲಿಟಿ ಒಳ್ಳೆಯದಿಲ್ಲ ಅಂತ ಹೇಳಿ. ಆದ ಕಾರಣ ಅದು ಟೈಮ್ ನಮಗೆ ಮೇಯ್ನ್ ಇರೋದು ಟೈಮು. ಒಬ್ಬ ಮನುಷ್ಯ ಒಂದು ನನ್ನ ವಿಡಿಯೋವನ್ನು ಎಷ್ಟು ಹೊತ್ತು ನೋಡ್ತಾರೆ ಅನ್ನೋದು ಇರೋದು. ನಾನು ಹತ್ತು ನಿಮಿಷದ ವಿಡಿಯೋ ಮಾಡಿದರೆ ಅದನ್ನು ಎರಡು ನಿಮಿಷ ನೋಡಿ ಆ ಸಾಕಿನ ಅಂತ ಹೋದರೆ ಉಂಟಲ್ಲ, ಮತ್ತೆ ನನ್ನ ಆ ವಿಡಿಯೋ ಹೊರಡುವುದೇ ಇಲ್ಲ ಮುಂದೆ, ಅಲ್ಲಿಗೆ ಬಾಕಿ ಆಗ್ತದೆ. ಹಾಗೆ ಆ ರೀತಿಯಾಗಿ ವ್ಯೂ ಡ್ಯೂರೇಷನ್ ತುಂಬ ಕಡಿಮೆ ಉಂಟು. ಅಂದರೆ ಅರ್ಧ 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 ನೋಡಿ ಬಿಟ್ಟರೆ ಉಂಟಲ್ಲ, ಅದು ನನಗೆ ತುಂಬ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತದೆ ನನ್ನ ಇದಕ್ಕೆಲ್ಲ. ಸೊ ನಾನು ಮಾತಾಡುವ ರೀತಿ, ನನ್ನ ಕ್ವಾಲಿಟಿ ಎಲ್ಲ ಒಳ್ಳೆಯದುಂಟು ಅಂತ ಅನ್ನುವ ಕಾನ್ಫಿಡೆನ್ಸ್ ನನಗೆ ಉಂಟು. ಮತ್ತೆ ಎಂತ ಕಡಿಮೆ ಆಗಿದೆ ಅಂತ ಗೊತ್ತಾಗೋದಿಲ್ಲ, ಯಾಕೆ ಅದು ಕಂಪ್ಲೀಟಾಗಿ ಅಥವಾ ಅಟ್ಲೀಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಆದರೂ ಯಾಕೆ ಯಾರು ಸಹ ನೋಡುವುದಿಲ್ಲ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಹಾಗೆ ಏನಾದರೂ ನಿಮಗೆ ಐಡಿಯಾ ಇದ್ದರೆ ಪ್ಲೀಸ್ ಸಜೆಸ್ಟ್ ಮಾಡಿ ಆಯಿತಾ. ಅಂದರೆ ನನಗೆ ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಆಗಿ ಪ್ರಯೋಜನ ಇಲ್ಲ, ಅಂದರೆ ಪ್ರಯೋಜನ ಉಂಟು ಮಾನಿಟೈಸೇಷನ್ಗೆ. ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಆದರೆ ನಾವು ಮಾನಿಟೈಸೇಷನ್ಗೆ ಒಂದು ಸ್ಟೆಪ್ಪು ಆಗ್ತದೆ, ಇನ್ನೊಂದು step four thousand watch hour. ಇದು ಹೇಗೆ ಹೇಳಿದರೆ ಎಷ್ಟು ಜನ ನೋಡ್ತಾರೆ ಅನ್ನೋದಲ್ಲ, ಎಷ್ಟು ನಿಮಿಷ ಒಬ್ಬ ವ್ಯಕ್ತಿ ನನ್ನ ವಿಡಿಯೋವನ್ನು ನೋಡ್ತಾನೆ ಅಂತ ಇರುವುದು. ಹಾಗೆ ಈಗ ಒಬ್ಬ ನೋಡಲಿಕ್ಕೆ ಕೂತ್ಕೊಂಡು ಏನೋ ಕೆಲಸ ಅಂತ ಬಿಟ್ಟು ಹೋದರೆ ನನಗೆ ಅದು ದೊಡ್ಡ ನೆಗೆಟಿವ್ ಮಾರ್ಕ್ ಆಗ್ತದೆ. ಆ ರೀತಿಯಾಗಿ ಮತ್ತೆ ಆ ವಿಡಿಯೋ ಏಯ್ ಆ ರೀತಿ ಆದರೆ ಮತ್ತೆ ನನ್ನ ವಿಡಿಯೋ ಮುಂದೆ ಹೋಗುದಿಲ್ಲ ಅಂತ. ಹಾಗೆ it's okay, ನೋಡುವ, ನಾವು ಅವಸರ ಮಾಡಲಿಕ್ಕಿಲ್ಲ. ಅಂದರೆ ಕೆಲವೆಲ್ಲ ಸ್ಟಾರ್ ಲಕ್ ಅಂತ ಹೇಳ್ತಾರಲ್ಲ, ಅದು ಸಹ ಎಲ್ಲ ಕೆಲಸ ಮಾಡ್ತದೆ. ಹಾಗೆ ನನ್ನ ಸ್ಟಾರ್ ಲಕ್ ಎಲ್ಲ ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆದುಂಟು ಅನ್ನುವಂಥ ಭರವಸೆಯಿಂದ ಇವತ್ತಿನ ವಿಡಿಯೋ ನಾನು ಎಂಡ್ ಮಾಡ್ತಾ ಇದ್ದೇನೆ. ಸೊ ನಿಮಗೆಲ್ಲ ಖುಷಿಯಾಗಿದೆ ಅಂತ ಅಂದ್ಕೊಳ್ತೇನೆ ನನ್ನ ನನ್ನ ಭಾಷಣ. Thank you for watching. Take care. Bye bye. Good night. Stay happy, healthy and fit.